ಮುಟ್ಬಾರ್ದಮ್ಮ, ದೂರದ ನಮಸ್ಕಾರ ಮಾಡಿ. ಬಾಕ ಬಾಕ, ಹಂಗೆ ಬಾಕ, ಹಂಗೆ ಬಾಕ ಬಾಕ. ಬ್ಯಾಗ್ ಬ್ಯಾಗ್ ಇರಬೇಕು.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ Bhavya Gowda. Welcome back my YouTube channel. Yes, ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ನಾವು ಮೂರು ಗಂಟೆಗೇ ಎದ್ದು ಎಲ್ಲರೂ ರೆಡಿಯಾಗಿ, ಮನೆಯವರೆಲ್ಲ ಸ್ನಾನ ಮಾಡಿಕೊಂಡು ಎಲ್ಲರೂ ರೆಡಿಯಾಗಿ ನಾವು ವಸಂತ ವಲ್ಲಭರಾಯ ಸ್ವಾಮಿ ದೇವಸ್ಥಾನಕ್ಕೆ ವಸಂತಪುರಕ್ಕೆ ಹೋಗ್ತಾ ಇದ್ದೀವಿ. ಹಾಂ, ಯಶಿಕಾಗೆ ತುಂಬ ಚಳಿ ಇದೆಯಂತೆ, ಪಾಪ ಅವಳಿಗೆ ಸ್ವಲ್ಪ ಕಷ್ಟ ಆಯಿತು ಒಂದು ನಿದ್ದೆಯಿಂದ ಎದ್ದೇಳೋದಕ್ಕೆ. ಎಲ್ಲರೂ ರೆಡಿ ಆಗಿಬಿಟ್ಟು ಫೈನಲಾಗಿ ಕಾರಲ್ಲಿ ಹೋಗ್ತಾ ಇದ್ವಿ. ಬೇಗ ದರ್ಶನ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಇನ್ನು ಹನ್ನೆರಡು ಗಂಟೆ ಒಂದು ಗಂಟೆಯಿಂದನೇ ತುಂಬ ಜನ ಇರ್ತಾರೆ. ಪಾಪ ಯಶಿಕಾಗೆ ಬೇರೆ ತುಂಬ ಚಳಿ ಇತ್ತು. ಅವಳನ್ನು ಅವಳನ್ನು ರೆಡಿ ಮಾಡಿಕೊಂಡು
ಎಲ್ಲೋಗ್ತಾ ಇದ್ದೀವಿ ಯಶಿಕಾ? ಚಳಿನಾ? ಹ್ಮ್, ಬಾ ಆಯ್ತು ಬಾ, ಕಾರಲ್ಲಿ ಕುತ್ಕೊಂಡ್ರೆ ಚಳಿ ಕಡಿಮೆ ಆಗುತ್ತೆ ಬಾ. ಆಯ್ತು, ನಾನೇ ಮುಂದೆ ಕುತ್ಕೋತೀನಿ, ಕುತ್ಕೋ.
ಅವಳನ್ನು ಎಬ್ಬಿಸ್ಕೊಂಡು ರೆಡಿ ಮಾಡಿಕೊಂಡು ಕರ್ಕೊಂಡು ಹೋದ್ವಿ. ಅವಳೇನು ಏನೋ ಡ್ರೆಸ್ ಏನು ಹಾಕ್ಕೊಳ್ಳಿಲ್ಲ, ಅದೇ ಡ್ರೆಸ್ಸಲ್ಲಿ ಇದ್ಲು ಅವಳು. ಒಂದು ಟೀ ಶರ್ಟ್ ಆ್ಯಂಡ್ ಪ್ಯಾಂಟಲ್ಲೇ ಇದ್ಲು. ಅಲ್ಲಿ ಹೋಗೋ ಅಷ್ಟರೊಳಗಡೆ ಒಂದು ಫೋರ್ ಫೋರ್ ತರ್ಟಿ ತನಕ ಆಗ್ಬ ಫೈವ್ ಓ ಕ್ಲಾಕ್ ಆಗಿತ್ತು ಅಂತ ಅಂದ್ಕೊತೀನಿ. ಫೈವ್ ಓ ಕ್ಲಾಕ್ ಆಗೋಗಿದೆ. ನೋಡಿ ಎಷ್ಟು ಬೇಗ ಎಷ್ಟೊಂದು ಜನ ಇದ್ದಾರೆ ಅಂದರೆ ತುಂಬ ಜನ ಇದ್ದಾರೆ, ತುಂಬ ರಶ್ ಇತ್ತು. ನಾವು ಅಂದ್ಕೊಂಡಿವಿ ಏನೋ ಇಲ್ಲ ಆಚೆ ಕಡೆಯಿಂದ ಅಷ್ಟೇ ಕಾಣಿಸ್ತದೆ ಅಂತ ನೋಡಿದ್ರೆ ಒಳಗಡೆ ಹೋದರೆ ಇನ್ನೂ ಫುಲ್ಲು ರಶ್ ಇದೆ. ಆಗಲ್ಲ ಇವತ್ತು ದರ್ಶನ ಅಂತ ಗೊತ್ತಾಯಿತು. ಅಲ್ಲಿ ಹೋಗಿ ಒಂದು ನಮಗೆ ಕಾರ್ ಪಾರ್ಕಿಂಗೇ ಸಿಕ್ಕಿ ನಾನು ನಮ್ಮಮ್ಮ ಹೇಳ್ಕೊಂಡ್ವಿ. ಯಶಿಕಾ ಕಾರಲ್ಲೇ ಹೋದ್ಲು. ನಮ್ಮಪ್ಪ ಎಷ್ಟೊತ್ತಾದರೂ ಕಾರ್ ನಿಲ್ಲಿಸಿ ಬರಲೇ ಇಲ್ಲ. ನೋಡಿ ಇದು ಫ್ರೀ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ನಿಂತ್ಕೊಂಡಿರೋದು. ತುಂಬ ದೂರ ಇತ್ತು ಕ್ಯೂ ಅಂತೂ, ಸಿಕ್ಕಾಪಟ್ಟೆ ದೂರ ಇತ್ತು. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಹಂಡ್ರೆಡ್ ರುಪೀಸ್ ದರ್ಶನ ಕೂಡ ಇತ್ತು. ಅವ್ರು ನಿಂತ್ಕೊಂಡು ಹೇಳ್ತಾಯಿದ್ರು ನೂರು ರೂಪಾಯಿ ದರ್ಶನ ಇದೆ, ನೂರು ರೂಪಾಯಿ ಟಿಕೆಟ್ ಇದೆ ಅಂತ ಹೇಳ್ಬಿಟ್ಟು.
ಫ್ರೆಂಡ್ಸ್, ಅಷ್ಟು ಬೆಳಗ್ಗೆನೆ ಬಂದಿದ್ದೀವಿ. ಬಂದ್ರೂ ನಮಗಂತೂ ಕಾರ್ ಪಾರ್ಕಿಂಗ್ ಜಾಗನೇ ಸಿಕ್ಕಿಲ್ಲ. ನಮ್ಮಪ್ಪ ಕಾರ್ ಪಾರ್ಕ್ ಮಾಡಕ್ ಹೋಗಿದ್ದಾರೆ. ಒಂದು ಹತ್ತು ಹದಿನೈದು ನಿಮಿಷದಿಂದನೂ ವೆಯ್ಟ್ ಮಾಡ್ತಾ ಇದ್ದೀವಿ ಆಚೆನೆ. ಸ್ಪೆಷಲ್ ದರ್ಶನಕ್ಕೆ ಹೋಗೋಣ ಎಲ್ಲರೂ ಒಟ್ಟಿಗೆ ಅಂದ್ಬಿಟ್ಟು ಇವಾಗ ಬರ್ತಾ ಇದ್ದಾರೆ.
ఇంకేం కూరోళ్ళు అనేది ఎవరో ಬೇರೆ వాళ్ళంతా పోతున్నారు.
ಆಮೇಲೆ ನಮ್ಮಪ್ಪನೂ ಯಶಿಕಾನು ಬಂದರು ಫ್ರೆಂಡ್ಸ್. ಬಂದಿದ್ದಾದಮೇಲೆ ನಾವು ಹಂಡ್ರೆಡ್ ರುಪೀಸ್ ಕೊಟ್ಟು ಆ ದರ್ ಕ್ಯೂನಲ್ಲಿ ನಿಂತ್ಕೊಂಡಿವಿ ದರ್ಶನ ಮಾಡೋಣ ಅಂತ ಹೇಳಿಬಿಟ್ಟು.
ಇವಾಗ ಮಾಡೋಕ್ಕಾಗಲ್ಲ.
ಅದು ಕೂಡ ಮೂವ್ ಆಗ್ತಾ ಇರಲಿಲ್ಲ. ಇಲ್ಲಿರೋ ನನ್ನ ಎದುರುಗಡೆ ಇರೋ ಒಂದಪ್ಪ ಏನಿದು ನೂರು ರೂಪಾಯಿ ಕೊಟ್ಟರು ದರ್ಶನ ಆಗ್ತಾನೆ ಇಲ್ಲ ಅಂತ ಹೇಳ್ಬಿಟ್ಟು ರೇಗ್ತಾಯಿದ್ರು. ಓಕೆ, ನಮಗೇನಾಗಬೇಕಾಗಿದೆ ಅನ್ನೋ ಥರ ನಿಂತ್ಕೊಂಡಿದ್ವಿ. ಪಾಪ ಫ್ರೀ ದರ್ಶನಕ್ಕೆ ಅಂತ ನಿಂತ್ಕೊಂಡಿದ್ದವರಂತೂ ತುಂಬಾ ಕ್ಯೂ ಇತ್ತು. ಅವ್ರಿಗಂತೂ ಮಾರ್ನಿಂಗ್ ಅವರು ಫೋರ್ ಓ ಕ್ಲಾಕಿಂದ ನಿಂತ್ಕೊಂಡಿದ್ದಾರೆ ಅನಿಸುತ್ತೆ. ಅದು ಅವ್ರಿಗೆ ದರ್ಶನ ಆಗಿರುತ್ತೆ ಹತ್ತು ಹನ್ನೊಂದು ಗಂಟೆಗೆ ಆಗಿರುತ್ತೆ. ನಮ್ಮದು ಹಂಡ್ರೆಡ್ ರುಪೀಸ್ದು ಸ್ವಲ್ಪ ಬೇಗನೆ ಮೂವ್ ಆಯಿತು, ಪರವಾಗಿಲ್ಲ. ನಾವು ಅಷ್ಟೊತ್ತೇನು ವೆಯ್ಟ್ ಮಾಡೇ ಇಲ್ಲ.
ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಒಳಗಡೆ ನಮಗೆ ದರ್ಶನ ಆಯಿತು. ನೀವು ಕೂಡ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ದೇವ್ರಿಗೆ ಅಲಂಕಾರ ಮಾಡಿದರು ಅಂದರೆ ನಿಜವಾಗ್ಲೂ ನನಗೆ ಅಲ್ಲೋಗಿ ನಾನು ನಿಜವಾಗ್ಲೂ ಗೋವಿಂದನ ದರ್ಶನ ಮಾಡ್ತು ಅಂತ ಹೇಳಿದ್ರೆ ನನಗೆಷ್ಟೋ ಸಮಾಧಾನ ಅನಿಸುತ್ತೆ, ನೆಮ್ಮದಿ ಅನಿಸುತ್ತೆ. ಏನೋ ಎಷ್ಟು ಸ್ಟ್ರೆಸ್ ಇದ್ರೂ ನನಗೆ ಎಲ್ಲ ಹೋಯ್ತಪ್ಪ, ನನಗಿನ್ನೇನೂ ಇಲ್ಲ, ನನಗೆ ನೆಮ್ಮದಿ ಸಿಕ್ತು ಅನ್ನೋಷ್ಟು ಸಮಾಧಾನ ಆಗುತ್ತೆ ನನಗೆ. ಒಂದು ನಮ್ಮ ನಾರಾಯಣ, ಇನ್ನೊಂದು ರಾಘವೇಂದ್ರ ಸ್ವಾಮಿ, ಇವೆರಡನ್ನ ದರ್ಶನ ಮಾಡ್ತಂದರೆ ನಿಜವಾಗ್ಲೂ ನನ್ನ ಮನಸ್ಸಿಗೆ ಆಗೋಷ್ಟು ಖುಷಿ ಖುಷಿ ನೆಮ್ಮದಿ ನಿಜವಾಗ್ಲೂ ಎಲ್ಲೂ ಸಿಗಲ್ಲ ಅಂತಲೇ ಅನ್ಕೋಬೋದು. ಇದು ವೈಕುಂಠ ದ್ವಾರ, ಇಲ್ಲಿಂದ ನಾವು ಹೋಗ್ತೀವಿ. ತುಂಬಾ ರಶ್ ಇತ್ತು, ಬಿಡ್ತಾ ಇರಲಿಲ್ಲ. ನಮ್ಮಪ್ಪ ನನ್ನ ಮಗಳನ್ನ ಎತ್ಕೊಂಡೇ ಇರ್ತಾರೆ, ಎಲ್ಲೋದ್ರೂ ಎತ್ಕೊಂಡೇ ಇರ್ತಾರೆ ಅವರು ದರ್ಶನ ಮಾಡ್ಸೋಕ್ಕೆಲ್ಲ. ಪಾಪ ಕಾಣಿಸಲ್ಲ ಅಲ್ವಾ, ಅದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಿ ದರ್ಶನ ಆಯಿತು ಅಂದರೆ ನಿಜವಾಗ್ಲೂ ಅವತ್ತಂತೂ ಚೆನ್ನಾಗಿತ್ತು. ಏನು ತುಂಬಾ ಈ ವರ್ಷ ನನಗೆ ಒಳ್ಳೇದಾಗ್ತಾಯಿದೆ ಅಂತ ಅನ್ನಿಸ್ತಾ ಇದೆ. ನಮಗೆ ಅಷ್ಟು ಬೇಗ ಲಡ್ಡು, ಪುಳಿಯೋಗರೆ, ಪ್ರಸಾದ ಎಲ್ಲ ಸಿಕ್ತು. ಎಲ್ಲದನ್ನು ತೊಗೊಂಡು ನಮ್ಮಮ್ಮ ಎಲ್ಲಾದರೂ ದೇವಸ್ಥಾನಕ್ಕೆ ಹೋದರೆ ಸಾಕು ಕಡಲೆಪುರಿ ಕಡಲೆಪುರಿ ಅಂತ ಹೇಳ್ಬಿಟ್ಟು ಹಠ ಮಾಡ್ತಾರೆ. ನಮ್ಮಮ್ಮಂಗೆ ಕಡಲೆಪುರಿ ಅಂದರೆ ತುಂಬಾ ಇಷ್ಟ. ಕಡಲೆಪುರಿ ಕೊಡಿಸ್ಕೊಂಡು ನಮ್ಮಮ್ಮಂಗೆ ನನ್ನ ಮಗಳು ನೋಡಿ ನೋಡ್ತಾಳೆ ಏನು ತೊಗೋಬೇಕು ಅಂತ. ನನ್ನ ಮಗಳು ಆಟ ಸಾಮಾನು ಬೇಕು ಅಂತಾಳೆ.
ಫೈನಲಿ ಗೈಸ್, ನಂದು ದೇವ್ರ ದರ್ಶನ ಆಯಿತು. ಕರೆಕ್ಟಾಗಿ ಫೈವ್ ಫಾರ್ಟಿ ಫೈವ್ಗೆ ಹಂಡ್ರೆಡ್ ರುಪೀಸ್ದು ಟಿಕೆಟ್ ತೊಗೊಂಡು ದರ್ಶನ ಮುಗಿಸ್ಕೊಂಡ್ವಿ.
ನಿಂಗೆ ದೇವ್ರ ಪ್ರಸಾದ ಇಟ್ಕೊತೀನಿ. ಪ್ರಸಾದ ಇಟ್ಕೊ.
ಇವಾಗ ಆರು ಗಂಟೆ ಆಗಿದೆ, ವಾಪಸ್ ಮನೆ ಕಡೆ ಹೋಗ್ತಾ ಇದ್ದೀವಿ.
ಹಿಂದ್ಗಡೆ ಬೈಕ್ ನೋಡು ಒಂಚೂರು, ನನಗೆ ಕಾಣಕ್ಕಲ್ಲಪ್ಪ. ನೋ ಚಿನ್ನ ನೋಡು.